ಮೂವತ್ತೈದು ವರ್ಷಗಳ ರಾಜಕೀಯದಲ್ಲಿ ಈ ಪರಿಸ್ಥಿತಿ ನೋಡಿರಲಿಲ್ಲ. ಮಾನಸಿಕ ಹಿಂಸೆ ಕೊಡಲು ಈ ರೀತಿ ಷಡ್ಯಂತ್ರ ಮಾಡಿದ್ದಾರೆ. ದನದಾಹಿ ಮನಸ್ಥಿತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. CT Ravi ಆರೋಪ ಮಾಡ್ತಾ ಇರುವಂತದ್ದು, ಮೇಲಿಂದ ಪೊಲೀಸರಿಗೆ ಡೈರೆಕ್ಷನ್ಗಳು ಬರ್ತಾ ಇವೆ, ನಾನೇನ್ ಮಾತನಾಡಿದ್ದೇನೆ ಅಂತ ಸಭಾಪತಿ ಹೇಳ್ಬೇಕಾಗಿತ್ತು. ಡಿಸಿಎಂ ನಡವಳಿಕೆ ಹೇಗಿತ್ತು ಅಂತ ಗಮನಿಸಿದ್ದೀರಿ, ಹೆಬ್ಬಾಳ್ಕರ್ ಅವರ ನಡವಳಿಕೆ ಹೇಗಿತ್ತು ಅಂತ ಗಮನಿಸಿದ್ರಿ ಅಂತ ಹೇಳಿ CT Ravi ಈ ಸಂದರ್ಭದಲ್ಲಿ ಹೇಳಿದ್ದಾರೆ.
ಖಾನಾಪುರದಲ್ಲಿ ಪೆಟ್ಟು ಬಿದ್ದಿದೆ, ಹೇಗೆ ಬಿತ್ತು ಏನು ಅನ್ನೋದು ನನಗೆ ಸ್ಪಷ್ಟತೆ ಇಲ್ಲ. ಒಂದೇನು ಅಂತಂದರೆ, ಮಾನವೀಯತೆ ಇಲ್ಲದೆ, ಶಾಸಕ ಅನ್ನೋದನ್ನು ಗಣನೆಗೆ ತೆಗೆದುಕೊಳ್ಳದೆ, ರಾತ್ರಿಡೀ ಸುತ್ತಿಸ್ತಾ ಮಾನವ ಹಕ್ಕುಗಳು ಉಲ್ಲಂಘನೆ ಮಾಡ್ತಾ ದೌರ್ಜನ್ಯ ನಡೆಸೋ ಕೆಲಸ ಮಾಡ್ತಿದ್ದಾರೆ. ಬಹುಶಃ ನನ್ನ ಮೂವತ್ತೈದು ವರ್ಷದ ಸಾರ್ವಜನಿಕ ಜೀವನದಲ್ಲಿ ನಾನು ವಿದ್ಯಾರ್ಥಿ ದಶೆಯಿಂದಲೂ ನಾನು ವಿದ್ಯಾರ್ಥಿ ಹೋರಾಟದಲ್ಲಿ ಭಾಗವಹಿಸ್ಕೊಂಡು ಬಂದವನು. ಮೂವತ್ತೈದು ವರ್ಷದ ರಾಜಕೀಯ ಜೀವನದಲ್ಲಿ ಈ ಥರದ ಪರಿಸ್ಥಿತಿ ನಾನು ನೋಡಿರಲಿಲ್ಲ. ಇಲ್ಲಿ ತಾನಾಸಾಹಿ ಮನಸ್ಥಿತಿ ಇದೆ, ತಾನಾಸಾಹಿ ಮನಸ್ಥಿತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ನೋಡಿ, ನೀವೇ ನೋಡಿದ್ದೀರಿ, ಖಾನಾಪುರದಿಂದ ಎಲ್ಲೆಲ್ಲಿ ಕರ್ಕೊಂಡು ಬಂದು ಎಲ್ಲೆಲ್ಲಿ ಸುತ್ತಿ, ಸವದತ್ತಿಯಲ್ಲಿದೆ, ರಾಮದುರ್ಗ ಎಲ್ಲಿದೆ, ಧಾರವಾಡದ ಆ ರೋಡಿಂದ ಕರ್ಕೊಂಡು ಬಂದು ಇಲ್ಲಿ ಸುತ್ತಿಸಿ ಇಲ್ಲಿಗೆ ಇಲ್ಲಿಂದ ಕರ್ಕೊಂಡು ಹೋಗ್ತಿದ್ದಾರೆ. ಮೇಲಿಂದ ಮೇಲಿಂದ ನಾನೇನಿಲ್ಲ, ಮೇಲಿಂದ ಕಾಲ ಕಾಲಕ್ಕೆ ಇವ್ರಿಗೆ ಡೈರೆಕ್ಷನ್ಗಳು ಬರ್ತಿದ್ದಾವೆ. ಯಾರು ಡೈರೆಕ್ಷನ್ ಕೊಡ್ತಿದ್ದಾರೋ ನಂಗೆ ಗೊತ್ತಿಲ್ಲ. ಆ ಡೈರೆಕ್ಷನ್ಗೆ ಅನುಗುಣವಾಗಿ ಇವ್ರು ನಡ್ಕೊಳ್ತಿದ್ದಾರೆ. ಇವರು ಅಸಹಾಯಕರಾಗಿದ್ದಾರೆ. ನೋಡಿ, ನಾನು ಸದನಕ್ಕೆ ಬಂದವನು, ನಾನು ವಿಧಾನ ಪರಿಷತ್ನ ಅಧಿವೇಶನದಲ್ಲಿ ಭಾಗವಹಿಸಿದವನು. ವಿಧಾನ ಪರಿಷತ್ನ ಅಧಿವೇಶನದಲ್ಲಿ ಭಾಗವಹಿಸಿದವನು. ನನ್ನ ನಾನು ನನ್ನ ಕೇರ್ ಟೇಕರು ನಮ್ಮ ಸಭಾಪತಿ, ನಮ್ಮ ಸಭಾಪತಿ ನಮ್ಮ ಕೇರ್ ಟೇಕರು. ಈ ಎಲ್ಲ ಅಂದರೆ ಈ ಜೊತೆಗೂ ಯಾರನ್ನೂ ಬರ್ಲಿಕ್ಕೆ ಬಿಡದೆ ಒಂದು ರೀತಿಯಲ್ಲಿ ಈ ಮಾನಸಿಕ ಹಿಂಸೆ ಕೊಡಬೇಕು ಅನ್ನೋದು ಇವರು ದುರುದ್ದೇಶ ಇದ್ದಂಗಿದೆ. ಇದೊಂದು ಷಡ್ಯಂತ್ರದ ಭಾಗ. ಈ ಷಡ್ಯಂತ್ರ ಈಗ ನಾನು ಹೌಸ್ ಒಳಗೆ ಏನು ಮಾತಾಡಿದ್ದೀನಿ ಬಿಟ್ಟಿದ್ದೀನಿ ಅನ್ನೋದನ್ನು ಪ್ರೂವ್ ಮಾಡಬೇಕಾದವರು ಸಭಾಪತಿ, ಕಸ್ಟೋಡಿಯನ್ ಸಭಾಪತಿ. ಏನಾಗಿದೆ, ಯಾವ್ರೇನು ಮಾತಾಡಿದ್ದಾರೆ, ನಾನೇನು ಮಾತಾಡಿದ್ದೀನಿ ಅನ್ನೋದನ್ನು ಹೇಳಬೇಕಾದವರು ಅವ್ರು ರೂಲಿಂಗ್ ಕೊಟ್ಟರು. ರೂಲಿಂಗ್ ಕೊಟ್ಟ ನಂತರ ಉಪಮುಖ್ಯಮಂತ್ರಿಗಳ ನಡವಳಿಕೆ ಹೆಂಗಿತ್ತು ಅನ್ನೋದನ್ನು ನೀವು ಗಮನಿಸಿದಿರಿ. ಸಚಿವೆ ಲಕ್ಷ Lakshmi Hebbalkar ಅವರ ನಡವಳಿಕೆ ಹೇಗಿತ್ತು ಅನ್ನೋದು ಗಮನಿಸಿದಿರಿ. ಸಾರ್ವಜನಿಕವಾಗಿ ಥ್ರೆಟ್ ಮಾಡಿದ್ರು, ಸಾರ್ವಜನಿಕವಾಗಿಯೇ ಕೊಲೆ ಮಾಡುವಂಥ ಬೆದರಿಕೆ ಹಾಕಿದರು. ಮೂರು ಬಾರಿ ವಿದ್ Suvarna Soudha ದ ಆವರಣದಲ್ಲೇ ಅಟ್ಯಾಕ್ ನಡೀತು. ಇದೆಲ್ಲದನ್ನು ಕೂಡ ರೈಟಿಂಗ್ಸ್ನಲ್ಲಿ ನಾನು ಸಭಾಪತಿಗಳಿಗೆ ನಾವು ಕೊಟ್ಟಿದ್ದೇವೆ, ಅವರಿಂದ ಎಂಡಾರ್ಸ್ಮೆಂಟು ತೊಗೊಂಡಿದ್ದೀವಿ ರೈಟಿಂಗ್ಸ್ನಲ್ಲಿ ಕೊಟ್ಟು. ಇದಾದ ನಂತರ ಖಾನಾಪುರ ಸ್ಟೇಷನ್ನಲ್ಲಿ ನಾವು ಎಫ್ ಐ ಆರ್ ಮಾಡಬೇಕು ಅಂಥೇಳಿ ಎಲ್ಲವನ್ನೂ ರೈಟಿಂಗ್ಸ್ನಲ್ಲಿ ಕೊಟ್ಟಿದ್ದೀವಿ. ಆ ಕೊಟ್ಟ ನಂತರನೂ ಕೂಡ ಎಫ್ ಐ ಆರ್ ಆಗಲಿಲ್ಲ.
ಯಾವುದೇ ಸ್ಟೇಷನಿಗೆ ದೂರು ದೂರು ಕೊಟ್ಟರೆ ಜೀರೋ ಎಫ್ ಐ ಆರ್ ಮಾಡಬೇಕು ಅವರಲ್ಲಿ, ಅಲ್ಲಿಂದ ಕನ್ಸರ್ನ್ ಸ್ಟೇಷನಿಗೆ ಕಳಿಸ್ಕೊಡ್ಬೇಕು ಅವರು. ಅದನ್ನು ನಾನು ಕೊಟ್ಟ ದೂರನ್ನು ಎಫ್ ಐ ಆರ್ ಮಾಡ್ದಲೇ ಕೇವಲ ಹಿಂಬರಹನ ಮಾತ್ರ ನಾನು ಇಲ್ಲಿ ಇತ್ಲಾಗೆ ಬಂದು ಹೋದ ನಂತರ ಹಿಂಬರಹನ ಜೊತೆಗಿದ್ದ ವಕೀಲರಿಗೆ ಕೊಟ್ಟಿದ್ದಾರೆ. ಇದು ಸರ್ವಾಧಿಕಾರಿ ಮನಸ್ಥಿತಿ ಇರುವಂಥ ಕಡೆಗೆ ಮಾತ್ರ ಸಾಧ್ಯ. ಎಲ್ಲಿದೆ ಇಲ್ಲಿ ಸಂವಿಧಾನಬದ್ಧವಾಗಿರ್ತಕ್ಕಂಥ ನನ್ನ ಹಕ್ಕಿನ ಚ್ಯುತಿಯಾಗಿದೆ, ಹಕ್ಕಿನ ಚ್ಯುತಿಯಾಗಿದೆ. ಈ ಥರ ತಾನಾಶಾಹಿ ಭಾಳ ಕಾಲ ನಡೆಯಲ್ಲ. ನಾನು ಹೋರಾಟದಿಂದ ಬಂದವನು, ಹೋರಾಟದ ಮೂಲಕನೇ ಎದುರಿಸ್ತೀನಿ. ಖಾನಾಪುರ.